ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಆ್ಯಕ್ಚುಲಿ ನಮ್ಮ ನಿಮ್ಮ ಭೇಟಿಯಾಗಿ ತುಂಬ ದಿನ ಆಯಿತು. ಯಾಕಂದರೆ ನಾನು ಯಾಕೆ ಭೇಟಿ ಆಗ್ತಿಲ್ಲ ಅನ್ನೋದಕ್ಕೆ ರೀಸನ್ ಇದೆ. ನಾನು ಆಲ್ರೆಡಿ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ, ನನಗೆ ಸಾರಿ ಇಂಟರ್ನಲ್ಸ್ ಇದೆ, ಫಿಲ್ಮ್ ಫೆಸ್ಟಿವಲ್ಸ್ ಇತ್ತು, ಕಮ್ಯುನಿಕೇಷನ್ ಕ್ಲಾಸ್ ಇತ್ತು. ಸರಿಗೆ ನನಗೆ ವೀಡಿಯೋ ಮಾಡಲಿಕ್ಕೆ ಫೋಕಸ್ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಸೊ ಮತ್ತು ಜೊತೆಗೆ ಅಸೈನ್ಮೆಂಟು, ಸೆಮಿನಾರ್ಸ್ ಈ ಥರದ್ದು ವಿಚಾರಗಳಿಂದ ನನಗೆ ನನ್ನ ಕೆಲಸಗಳಿಗೆ ನನ್ನ ಕೆಲ್ ಟೈಮೇ ಕೊಡೋಕ್ಕಾಗ್ತಿಲ್ಲ. ಅದ್ರ ಮಧ್ಯೆ ಒಂದಷ್ಟು ಯೋಚನೆಗಳು, ಆಲೋಚನೆಗಳೊಂದಿಗೆ ನಾನು ನನ್ನ ಒಂದು ಪರ್ಸ್ನಲ್ ವಿಚಾರದಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದೆ. ಸೊ ಅದಕ್ಕೋಸ್ಕರ ನಾನು ಯೂಟ್ಯೂಬ್ಗೆ ಟೈಮ್ ಕೊಡಲಿಲ್ಲ. ಬಟ್ ಸಾಧ್ಯ ಆದಷ್ಟು ಅಟ್ಲೀಸ್ಟ್ ವೀಕ್ಲಿ ಒಂದಾದರೂ ವೀಡಿಯೋನ ಅಪ್ಲೋಡ್ ಮಾಡಲಿಕ್ಕೆ ನಾನು ಟ್ರೈ ಮಾಡ್ತೀನಿ. ಇವಳೇನು ದೊಡ್ಡದಾಗಿ ಏನೇನೋ ಹೇಳಕ್ಕೆ ಬಂದು ಅಂತ ಎಲ್ಲ ಬೈಕೋಬೇಡಿ ಆಯಿತಾ ಸ್ನೇಹಿತರೆ. ನಾನು ಅಂದ್ಕೊಂಡಿದ್ದೀನಿ ಇದು ಆ್ಯಕ್ಚುಲಿ ನನಗೆ ಎಸ್ ಎಲ್ ಸಿನಲ್ಲಿ ನಮ್ಮ ಸರ್ ಕೊಟ್ಟಿದ್ರು, ಬದುಕಲು ಕಲಿಯಿರಿ ಅಂತ ಒಂದು ಬುಕ್ಕು. ಇದು ಯಾರ್ದಪ್ಪ ಅಂದರೆ ಸ್ವಾಮಿ ಜಗದಾತ್ಮಾನಂದ ಅಂತ ಏನಿದ್ದಾರೆ ಅವರ ಪುಸ್ತಕ ಆಗಿರುವಂತಹದ್ದು. ಇದು ಏಳು ಭಾಷೆಗಳಲ್ಲಿ ಪ್ರಕಟವಾದಂತಹ ಒಂದು ಕೃತಿಯಾಗಿರುತ್ತೆ. ಸುಮಾರು ಮೂರು ಲಕ್ಷಕ್ಕೂ ಹೆಚ್ಚು ಪ್ರತಿಗಳು ಇದು ಅವಾಗಲೇ ಮಾರಾಟ ಆಗಿದ್ದಾವೆ ಅಂತ ಹೇಳ್ಬೋದು. ಅಂದರೆ ಬಿಡುಗಡೆ ಆದ ಕೆಲವೇ ವರ್ಷಗಳಲ್ಲಿ ಮೂರು ಲಕ್ಷಕ್ಕಿಂತ ಹೆಚ್ಚಿನ ಪುಸ್ತಕಗಳು ಬಿಡುಗಡೆ ಆಗಿರ್ತವೆ. ಇದರಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಸ್ಟಾರ್ಟಿಂಗಲ್ಲಿ. ಅಂದರೆ ಬಿತ್ತಿದಂತೆ ಬೆಳೆ, ನಿಮ್ಮಲ್ಲಿದೆ ಅಪಾರ ಶಕ್ಷಿ ಶಕ್ತಿ, ಪ್ರಾರ್ಥನೆಯಿಂದ ಪರಿವರ್ತನೆ, ಚಿ ಚಿಂತೆಯ ಚಿತೆಯಿಂದ ಪಾರಾಗಿ, ಪ್ರೀತಿಯ ಪ್ರಚಂಡ ಪ್ರಭಾವ, ದೇವರಿರುವನೇ. ಒಂದೊಂದು ಸಾಲಲ್ಲೂ ಎಂತೆಂಥ ಅದ್ಭುತವಾಗಿ ಮೀನಿಂಗ್ ಇರುವಂತಹ ಸಾಲುಗಳನ್ನು ಆರಂಭದಲ್ಲೇ ಕೊಟ್ಬಿಟ್ಟಿದ್ದಾರೆ. ಸೊ ಇದು ಆ್ಯಕ್ಚುಲಿ ನಾನು ಎಸ್ ಎಲ್ ಸಿನಲ್ಲಿ ತುಂಬ ನಮ್ಮ ದಯಾನಂದ ನಾಯಕ್ ಸರ್ ಅಂತ ಇದ್ದರು. ಇಲ್ಲಿ ನೋಡಿ, ಇಲ್ಲಿ twenty three seven two thousand ಸಿಕ್ಸ್ಟೀನಲ್ಲಿ, ಅಂದರೆ ನಂದು ಎಸ್ ಎಲ್ ಸಿನಲ್ಲಿ ಫೈವ್ ತರ್ಟಿ ಮಾರ್ಕ್ಸ್ ಬಂದಿತ್ತು. ಸೊ ಆ ಟೈಮಲ್ಲಿ ಇದು ಕೊಟ್ಟಂತಹ ಪುಸ್ತಕ, ಯಾಕಂದರೆ ನನ್ನ ಜೀವನದಲ್ಲಿ ಈ ಅಂಶಗಳನ್ನು ಅಳವಡಿಸ್ಕೋಬೇಕು ಅನ್ನೋ ಕಾರಣಕ್ಕೆ ನನ್ನ ಒಳಿತಿಗೋಸ್ಕರ ಕೊಟ್ಟಂತಹ ಪುಸ್ತಕ. ಆವಾಗಲೇ ಓದು ಅಂತ ಕೊಟ್ಟಿದ್ರು. ನಾನು ಆ ಟೈಮಲ್ಲಿ ಓದಿದ್ದೆ, ಬಟ್ ಎಲ್ಲಾನು ಮರ್ತೋಗಿದ್ದೀನಿ. ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ, ಅದಕ್ಕೆ ವಾಯ್ಸ್ ಕೂಡ ಚೇಂಜ್ ಆಗೋಗಿದೆ. ಸ್ನೇಹಿತರೆ, ಇದರಲ್ಲಿ ನಾನು ಎಷ್ಟು ಅರ್ಥ ಮಾಡ್ಕೋತೀನೋ ನನಗೆ ಗೊತ್ತಿಲ್ಲ. ಆ್ಯಂಡ್ ಇದನ್ನು ನಾನು ಎಕ್ಸ್ಪ್ಲೈನ್ ಮಾಡೋಕ್ಕೋಗಲ್ಲ. ಈ ಪುಸ್ತಕದಲ್ಲಿ ಏನಿದೆ ಅದನ್ನು ಸುಮ್ಮನೆ ಓದ್ತಾ ಹೋಗ್ತೀನಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀವು ಅರ್ಥ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡಿ. ಇದರಲ್ಲಿ ಏನಾದರೂ ಡೌಟ್ ಬಂತು ಅಂದರೆ ಕಮೆಂಟಲ್ಲಿ ತಿಳಿಸಿ, ನಾನು ಅದಕ್ಕೆ ಉತ್ತರ ನೀಡುವಂತಹ ಪ್ರಯತ್ನವನ್ನು ಮಾಡ್ತೇನೆ. ನಾನು ಇದರಲ್ಲಿ ಜಸ್ಟ್ ಓದ್ಕೊಂಡು ಹೋಗ್ತೀನಿ, ಏನು ಎಕ್ಸ್ಪ್ಲೈನ್ ಮಾಡೋದಿಲ್ಲ. ಈ ಪುಸ್ತಕವನ್ನು ಇವಾಗಲಾದರೂ ಓದಬೇಕು ಅನ್ನೋದು ನನ್ನ ಒಂದು ಆಸೆ, ಆಶಯ ಅಂತ ಹೇಳ್ಬೋದು.
ಸ್ಟಾರ್ಟ್ ಮಾಡಲಾ? ಸೊ ಸ್ಟಾರ್ಟಿಂಗಲ್ಲಿ ಇಲ್ಲಿ ಪ್ರ ಪ್ರಕಾಶಕರ ನುಡಿ ಅಂತ ಏನಿದೆ ಇದನ್ನ ಓದ್ತಾ ಹೋಗ್ತೀನಿ. ಇವತ್ತು ಪ್ರಕಾಶಕರ ನುಡಿ ಏನಿದೆ ಅದನ್ನಷ್ಟೇ ಓದ್ತೀನಿ, ನಾಳೆ ಮುನ್ನುಡಿ ಏನಿದೆ ಅದನ್ನ ಓದ್ತೀನಿ. ಬಟ್ ಅದರಲ್ಲೂ I think August ಹನ್ನೊಂದರವರೆಗೂ ನಾನು ಯಾವುದೇ ರೀತಿಯ ವಿಡಿಯೋಗಳನ್ನ ಅಷ್ಟಾಗಿ ಟೈಮ್ ಕೊಟ್ಟು ಮಾಡಲಿಕ್ಕಾಗಲ್ಲ, because twenty ನೈನ್ತಿಂದ ನನಗೆ ಎಕ್ಸಾಮ್ಸ್ ಕೂಡ ಸ್ಟಾರ್ಟ್ ಆಗುತ್ತೆ. ಸೊ ಇಲ್ಲಿ ಪ್ರಕಾಶಕರ ನುಡಿಲಿ ಏನು ಹೇಳ್ತಾರೆ ಅಂದರೆ ಕೇಳಿಸ್ಕೊಳ್ಳಿ. ಜಗತ್ತಿನ ಸಹಸ್ರಾರು ವರ್ಷಗಳ ಇತಿಹಾಸವು ಮಾನವನಿಗೆ ತೋರಿಸಿಕೊಟ್ಟಿರುವ ಒಂದು ನಿಶ್ಚಿತ ಸತ್ಯವೆಂದರೆ ಬದುಕುವ ಕಲೆ. ಅದು ಅತ್ಯಂತ ಕಷ್ಟಕರವಾದದ್ದು ಎಂಬುದು. ಉಸಿರಾಡುವುದಕ್ಕೆ ತೊಡಗಿದಾಗಿನಿಂದಲೂ ಮನುಷ್ಯ ಜೀವಿಯು ತಾಯಿ, ತಂದೆ, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಬಂಧು ಬಾಂಧವರು, ತನ್ನ ಸುತ್ತಣ ಪರಿಸರ, ಹೀಗೆ ಅನೇಕ ಜನರ ಅನೇಕ ಪರಿಸ್ಥಿತಿಗಳ ಬಗೆ ಬಗೆಯ ಬಾಂಧವ್ಯಗಳ ಜಟಿಲ ಜಾಲದಲ್ಲಿ ತನ್ನನ್ನು ತಾನು ಹೆಣೆದುಕೊಳ್ಳುತ್ತಾ ಹೋಗುವುದು ಅನಿವಾರ್ಯವಾಗುತ್ತದೆ. ಈ ಎಲ್ಲದರ ನಡುವೆ ತಾನು ತೊಂದರೆಗೆ ಸಿಕ್ಕಿಕೊಳ್ಳದೆ, ತನ್ನ ಸಂಪರ್ಕಕ್ಕೆ ಬರುವ ಇತರರಿಗೂ ತೊಂದರೆ ಕೊಡದೆ, ಸಾಧ್ಯವಾದರೆ ಅವರಿಗೆ ಕಿಂಚಿತ್ತಾದರೂ ನೆರವು ನೀಡುತ್ತಾ ಬಾಳುವುದು ಈ ಜಗತ್ತು ಎಲ್ಲರಿಗೂ ಸಹನೀಯವಾಗುವಂತೆ ಮಾಡುವ ದಾರಿ ಎಂದು ತೋರುತ್ತದೆ. ಸ್ವಾಮಿ ಜಗದಾತ್ಮಾನಂದರು ಅಂಥದ್ದೊಂದು ದಾರಿಯನ್ನು ತೋರಿಸಿದ್ದಾರೆ. ಶ್ರೀರಾಮಕೃಷ್ಣ ಮಹಾಸಂಘ ಸಂಘದ ಆವರಣದಲ್ಲಿ ಅರಳಿದ ಅವರ ಚೇತನವು ಅಲ್ಲಿ ಅವರಿಗೆ ದೊರೆತ ಅನುಭವವನ್ನು, ಅವರ ಅತ್ಯಂತ ಆಳವೂ ವಿಸ್ತಾರವೂ ಆದ ಅಧ್ಯಯನವು ನೀಡಿದ ಹೊರೆಯಲ್ಲದ ವಿದ್ವತ್ತನ್ನು ಹದವಾಗಿ ಬೆರೆಸಿ ಎರಡು ಭಾಗಗಳಲ್ಲಿ ಬದುಕಲು ಕಲಿಯಿರಿ ಎಂಬ ಗ್ರಂಥವನ್ನ ರಚಿಸಿ ಮೊದಲನೆಯ ಭಾಗವನ್ನ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಮೊದಲ ಸಲ ಪ್ರಕಟಿಸಿದರು. ಇದರ ಎರಡನೆಯ ಭಾಗವು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಪ್ರಕಟವಾಯಿತು. ಇದುವರೆಗೆ ಎರಡೂ ಭಾಗಗಳು ಸೇರಿದಂತೆ ಒಟ್ಟು ಒಂದು ಲಕ್ಷಕ್ಕೂ ಮೀರಿ ಪ್ರತಿಗಳು ಓದುಗರನ್ನು ತಲುಪಿವೆ ಎಂದರೆ ಅದರ ಜನಪ್ರಿಯತೆಯನ್ನು ಊಹಿಸಿಕೊಳ್ಳುವುದು ಸುಲಭ. ಕನ್ನಡ ಪ್ರಕಾಶಕನ ಪ್ರಪಂಚದಲ್ಲಿ ದಾಖಲೆಗಳನ್ನು ಸ್ಥಾಪಿಸಿದ ಕೃತಿಗಳನ್ನು ಇದು ಒಂದು ಎಂಬ ಕ್ಷಮ್ಯವಾದ ಹೆಮ್ಮೆಗೆ ಈ ಕೃತಿಯು ಅರ್ಹವಾಗಿದೆ. ಸ್ವಾಮಿ ಜಗದಾತ್ಮಾನಂದರ ಪುಸ್ತಕದ ಒಂದು ವಿಶಿಷ್ಟ ಲಕ್ಷಣದ ಕಡೆಗೆ ಓದುಗರ ಗಮನವನ್ನು ಸೆಳೆಯುವುದು ಅಗತ್ಯ. ಬದುಕನ್ನು ಹಸನುಗೊಳ್ಳಿ ಹಸನುಗೊಳಿಸಿಕೊಳ್ಳಬೇಕು ಸಾರಿ ಬದುಕನ್ನು ಹಸನುಗೊಳಿಸಿಕೊಳ್ಳಬೇಕು, ಬದುಕು ಬದುಕುವಂತಹ ಕಲೆಯನ್ನ ಕರಗತ ಮಾಡಿಕೊಳ್ಳಬೇಕು ಎನ್ನುವ ಸಾಧಕರ ಮೇಲೆ ಉಪದೇಶಗಳ ಹೊರೆಯನ್ನು ಹೊರಿಸಿದರೆ ಆಗುವ ಪ್ರಯೋಜನ ಕಡಿಮೆ ಎಂಬುದನ್ನು ಅರ್ಥ ಮಾಡಿಕೊಂಡಿರುವ ಲೇಖಕರು ಪ್ರತಿಯೊಬ್ಬರೂ ತಮ್ಮ ಅಂತರಂಗವನ್ನು ಮನಃಶಾಸ್ತ್ರಿಯಾಗಿ ಮನಃಶಾಸ್ತ್ರೀಯವಾಗಿ ವಿಶ್ಲೇಷಿಸಿ ನೋಡಬೇಕು ಎಂಬುದನ್ನು ಈ ಪುಸ್ತಕದಲ್ಲಿ ಒತ್ತಿ ಹೇಳಿದ್ದಾರೆ. ನಮ್ಮ ಮನಸ್ಸಿನ ಪದರಗಳನ್ನು ಪ್ರಾಮಾಣಿಕವಾಗಿಯೇ ನಾವು ಬಿಡಿಸಿ ಬಿಡಿಸಿ ನೋಡಿಕೊಳ್ಳದಿದ್ದರೆ ಲೌಕಿಕ ಜಗತ್ತಿನಲ್ಲಾಗಲಿ ಆಧ್ಯಾತ್ಮಿಕ ಜಗತ್ತಿನಲ್ಲಾಗಲಿ ನಾವು ಏನನ್ನೂ ಸಾಧಿಸಲಾರೆವು. ಈ ಸತ್ಯವನ್ನು ಮನಗಂಡು ಓದುಗರು ಈ ಕೃತಿಯನ್ನು ಆ ದೃಷ್ಟಿಯಿಂದ ನೋಡಿ ಬದುಕಿನ ಕಲೆಯಲ್ಲಿ ಪರಿಣಿತಿಯನ್ನು ಸಾಧಿಸುವತ್ತ ಹೆಜ್ಜೆ ಹಾಕುತ್ತಾರೆ ಎಂದು ಆಶಿಸುತ್ತೇವೆ. ಸಾವಿರದ ಒಂಬೈನೂರ <coughs> ಸಾರಿ ಸಾವಿರದ ಒಂಬೈನೂರ ಎಂಬತ್ತೇಳು ಮತ್ತು ಎರಡು ಸಾವಿರದ ಎರಡರಲ್ಲಿ ಬದುಕಲು ಕಲಿಯಿರಿ ಎರಡು ಭಾಗಗಳನ್ನು ಸಂಯುಕ್ತ ಆವೃತ್ತಿಯಾಗಿ ಪ್ರಕಟಿಸಲಾಗಿದ್ದು, ಓದುಗರು ಅದನ್ನು ಆಸಕ್ತಿಯಿಂದ ಸ್ವೀಕರಿಸಿದ್ದರು. ಇದೀಗ ಪುನಃ ಸಂಯುಕ್ತ ಆವೃತ್ತಿಯನ್ನು ಓದಲು ಸುಲಭವಾಗುವಂತೆ ಆಕಾರವನ್ನು ಬದಲಾಯಿಸಿ ದೇವರಿರುವನೇ ಎಂಬ ಹೊಸ ಅಧ್ಯಾಯವನ್ನು ಮುದ್ರಿಸಿದ್ದೇವೆ. ಈ ಆವೃತ್ತಿಯನ್ನು ಸಹೃದಯ ಓದುಗರು ಅದ್ ಆದರದಿಂದ ಸ್ವೀಕರಿಸುವರೆಂದು ನಂಬಿದ್ದೇವೆ. ಇದು ಪ್ರಕಾಶಕರ ನುಡಿಗಳು. ಮಧ್ಯೆ ಮಧ್ಯೆ ಕೆಲವೊಂದು ಮಿಸ್ಟೇಕ್ಸ್ ಮಾಡಿದ್ದೀನಿ, ಆ ಮಿಸ್ಟೇಕ್ಸ್ಗಳನ್ನು ತಲುಪಿಸಿ ಅಂತ ಹೇ ತಪ್ ಕ್ಷಮಿಸಿ ಅಂತ ಹೇಳ್ತಾ ಇವತ್ತಿನ ಬದುಕಲು ಕಲಿಯಿರಿ ಪುಸ್ತಕದ ಒಂದು ಪ್ರಕಾಶಕರ ನುಡಿಯನ್ನ ಓದಿ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋಸ್ ನೋಡಿದ್ರಿ, thank you so much, love you all, take care, bye.